ಏಕತಾ ಆಶ್ರಮ ಟ್ರಸ್ಟ್ ಇಸ್ಮಾಯಿಲ್ ಶಾಹಾ ಖಾದ್ರಿ ದರ್ಗಾ ಹಾಗೂ ಶ್ರೀ ಶನಿ ಸಾಪೇಟ್ ಸಾಹೇಬ ದರ್ಗಾದ ಹದಿನಾರನೇ ಸಂದಲ ಜಾತ್ರಾ ಮಹೋತ್ಸವ ಪ್ರತಿ ವರ್ಷಾನುಸಾರ ಈ ವರ್ಷವೂ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಪೂಜ್ಯ ಸಂಭಾಜಿ ಮಹಾರಾಜರು ಮಾತನಾಡಿ ತಿಳಿಸಿದರು. ಈ ನಿಮಿತ್ತ ಒಂಟೆ ಮೇಲೆ ಭವ್ಯ ಮೆರವಣಿಗೆ ವೆಳಾಸಪುರ ಗ್ರಾಮದ ಇಸ್ಮಾಯಿಲ್ ಶಾಹ ಖಾದ್ರಿ ದರ್ಗಾದಿಂದ ಶನಿ ಸಾಹೇಬ್ ದರ್ಗಾದವರೆಗೆ ಮಧ್ಯಾಹ್ನ ಒಂದು ಹದಿನೈದರಿಂದ ಪ್ರಾರಂಭವಾಗಿ ನಾಲ್ಕು ಗಂಟೆಯವರೆಗೆ ಜರುಗಲಿದೆ. ಸಂಜೆ ಐದು ಗಂಟೆಯಿಂದ ಸಾಂಸ್ಕೃತಿಕ ಹಾಗೂ ಗುರುಗಳ ಆಶೀರ್ವಚನ ಮತ್ತು ಪ್ರವಚನ ಕಾರ್ಯಕ್ರಮ ನಡೆಯುತ್ತವೆ. ನಂತರ ರಾತ್ರಿ ಹತ್ತು ಗಂಟೆಯಿಂದ ಖ್ಯಾತ ಕವ್ವಾಲಿಕಾರ ಸಮೀರ್ ತಾಜ್ ಅವರಿಂದ ಕವ್ವಾಲಿ ಕಾರ್ಯಕ್ರಮ ಮತ್ತು ಖ್ಯಾತ ಹಾಸ್ಯ ಕಲಾವಿದ ರಘುಪ್ರಿಯ ತಂಡದವರಿಂದ ಹಾಸ್ಯ ಕಾರ್ಯಕ್ರಮ, ಪರ್ವೀನ್ ಕಚ್ವಾಲಿ ಆಗಮಿಸಲಿದ್ದಾರೆ ಎಂದರು. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿ.
ಅವರು ಇಸ್ಮಾಯಿಲ್ ಶಾ ಖಾದ್ರಿ ಮತ್ತು ಶನಿ ಸಾಹೇಬ್ ದರ್ಗಾ ಹದಿನಾರನೇ ಸಂದಲ್ ಜಾತ್ರಾ ಮಹೋತ್ಸವಕ್ಕೆ ನಿಮ್ಮ ದರ್ಗಾದ ಜಾತ್ರೆಗೆ ನೀವು ನಿಮ್ಮ ಪರಿವಾರದವರನ್ನು ಮತ್ತು ನಿಮ್ಮ ಕೂಡ ಎಲ್ಲರನ್ನು ಕರ್ತರಬೇಕಂಥೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಹಿರಿಯರು ಮತ್ತು ಕಿರಿಯರು, ಮಹಿಳೆಯರು ಎಲ್ಲರೂ ಏನದ ಅಂದ್ರೆ ಈ ಜಾತ್ರೆಗೆ ಬಂದು ಯಶಸ್ವಿ ಮಾಡಿಕೊಡ್ರಿ. ಈ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಮಾಡುತ್ತಾ ಇದ್ದೇವೆ. ಯಾಕಂದರೆ ಹೋದ ವರ್ಷ ಒಂಟೆ ಮೇಲೆ ಸಂದಲ ಮೆರವಣಿಗೆ ಇರ್ತದೆ. ಅದರ ಸರಿ ಏನದಂದ್ರೆ ಮತ್ತು ಕುದುರೆ ಕುದುರೆ ಇರೋದು. ಊ ಇಸ್ಮಾಯಿಲ್ ಖಾದ್ರಿದಿಂದ ಊರು, ಇಸ್ಮಾಯಿಲ್ ಖಾದ್ರಿದಿಂದ ದರ್ಗಾದಿಂದ ಸಂದಲು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಶನಿ ಸಾಹೇಬ್ ದರ್ಗಾದವರೆಗೆ ಬರುತ್ತದೆ. ಇದರಲ್ಲಿ ಇಲ್ಲಿದ್ದಂಥ ಎಲ್ಲ ಭಕ್ತಾದರಿಗೂ ಭಾಳಷ್ಟು ಮಂದಿ ಗೊತ್ತದ ಇಲ್ಲಿದ್ದ ದರ್ಗಾದ ಪವಾಡ. ಯಾಕಂದರೆ ಹಿಂದಿನ ಹಿಂದೆ ಹಿಡಿದು ಒಂದು ಇತಿಹಾಸದ ಇತಿಹಾಸದ ಈ ದರ್ಗಾದ ಇಪ್ಪತ್ತೊಂದು ವರ್ಷ ಮಕ್ಕಳಿಲ್ದವರಿಗೆ ಮಕ್ಕಳಾಗಿದ್ದು ಇದು ದರ್ಗಾದಿಂದ, ಬೇಡಿದವರಿಗೆ ಬೇಡಿದು ಕೊಟ್ಟಿದ್ದು ಇದೇ ದರ್ಗಾದಿಂದ. ಹಿಂಗೆ ಎಲ್ಲ ಏನದ ಅಂದ್ರೆ ರಾಜಕಾರಣಿಗಳು, ಹಿರಿಯರು ಎಲ್ಲರೂ ಬಂದು ಏನದಂದ್ರೆ ಇಲ್ಲಿ ಆಶೀರ್ವಾದ ಮಾಡಿಕೊಂಡು ದೇವ್ರ ಪವಾಡ ತಿಳ್ಕೊಂಡು ಏನದ ಅಂದ್ರೆ ಇಲ್ಲಿ ಆಶೀರ್ವಾದ ಮಾಡ್ಕೊಂಡು ಹೋಗ್ತೀವಿ. ಅಂಥ ಸ್ಥಳ ಅದ. ಎಲ್ಲರೂ ಬಂದು ಏನದ ಅಂದ್ರೆ ಈ ಜಾತ್ರೆಗೆ ಯಶಸ್ವಿ ಮಾಡಿಕೊಡ್ರಿ. ಪೂಜ್ಯ ಡಾಕ್ಟರ್ ಹವಾ ಮಲ್ಲಿನಾಥ್ ಮುತ್ತಿಯವ್ರು ಹೊಂಟಾರ, ಅದೇ ಥರದ ಹೌಗಿಲಿಂಗ ಶಿವಾಚಾರ್ಯರು ಹೊಂಟಾರ, ಬಾಲೆಯೋಗಿ ತಪಸ್ವಿ ಶಂಕರ್ಲಿಂಗ ಮಹಾರಾ ಸ್ವಂತ ಶಂಕರ್ಲಿಂಗ ಮಹಾರಾಜರು ಹೊಂಟಾರ.
ಅದ ಅದರ್ಲಿಂದ ಕಲಾವಿದ ಕಲಾವಿದ್ರು ಹೊಂಟಾರ. ಜಾದ್ ಜಾದೂಗರ್ ತುಕಾರಾಮ್ ಅವ್ರು ಹೊಂಟಾರ. ಮತ್ತು ನಪ್ ನಮ್ಮ ನಕ್ಕ ನಗಸ್ಲಕ್ಕೆ ಏನದ ಅಂದ್ರೆ ಹರ್ಷ ಕಲಾವಿದ್ರು ಹೊಂಟಾರ, ರಘುಪ್ರಿಯ ಅವರು. ಮತ್ತು ಅದೇ ನಂತರ ಏನದ ಅಂದ್ರೆ ರಾಚಯ್ಯ ಸ್ವಾಮಿ ಅವರು, ರೇವಣ ಸಿದ್ಧ ಸ್ವಾಮಿ ಮತ್ತು ಸಾಕ್ಷಿ ರೇವಣ ಸಿದ್ಧ ಮತ್ತು ರವಿ ರವಿಚಂದ್ರ ಜೂನಿಯರ್ ರವಿಚಂದ್ರ ಇವರು ಹೊಂಟ್ರ. ಮತ್ತು ಪ್ರವೀಣ್ ಕಚುವಲಿ ಕವಾಲಿ ಕಾರ್ಯಕ್ರಮಕ್ಕೆ ಇವರು ಹೊಂಟಾರ. ಸಮೀರ್ ತಾಜ್ ಔರಂಗಾಬಾದ್ ಇವರು ಕೂಡ ಹೊಂಟಾರ. ಈ ಜಾತ್ರೆಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನದ ಅಂದರೆ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಆ, ಬೀದರ್ ಜಿಲ್ಲೆಯ ಸಚ್ ಸಚಿವರು ಆ, ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಚಿವರು ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ, ಲೋಕಸಭೆ ಸದಸ್ಯರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ, ದಕ್ಷಿಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶೈಲೇಂದ್ರ ಬೆಲ್ದಾಳೆ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ, ಬಂಡೆಪ್ಪ ಕಾಶಂಪುರ್ ಮಾಜಿ ಸಚಿವರು ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬರು ಗೆಳೆಯರಾಗಿರ್ತಕ್ಕಂಥ ಭೀಮಸೇನರಾವ್ ಶಿಂದೆ ಅವರು ಡಿಫಿಟ್ ಎಮ್ ಎಲ್ ಎ ಅವರಾದ ಇವರು ಕೂಡ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಅವತ್ತಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕೊಡಬೇಕು. ಈ ಭಾಗದಾಗ ಒಂದು ಪವಾಡ ಪುರುಷರಾಗಿರ್ತಕ್ಕಂಥ ಅವರ ಒಂದು ಮಹಿಮೆ ಅವತ್ತಿನ ದಿವಸ ತಾವೆಲ್ಲರೂ ಅನುಭವಿಸ್ತೀರಿ ಅಂಥೇಳಿ ಇವತ್ತೆಲ್ಲ ಮುಖಂಡರು ಬಂದು ಇಲ್ಲೊಂದು ದರ್ಗಾದಲ್ಲಿ ಒಂದು ಆ, ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಹಿರಿಯರು, ಮುಖಂಡರು, ಈ ಊರಿನ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬಂದು ಈ ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಇದು ಆ, ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಇಡೀ ರಾತ್ರಿ ಎಲ್ಲ ಜಾಗರಣೆ ಮುಖಾಂತರ, ಖವಾಲಿ ಮುಖಾಂತರ, ಖವಾಲಿಗೆ ಬರ್ತಕ್ಕಂಥವ್ರು ಮಹಾರಾಜದಿಂದ ಸಮೀರ್ ತಾಜ್ ಆ, ಖವಾಲಿ ಇವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಆ, ಪ್ರವೀಣ್ ಕವ ಪ್ರವೀಣ್ ಅಂತಕ್ಕಂಥ ಒಬ್ಬ ಮಹಿಳೆ ಕೂಡ ಖವಾಲಿ ಹಾಡಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಅವರು ತಾವೆಲ್ಲರೂ ಬಂದು ಈ ಒಂದು ಖವಾಲಿಗೆ ಜಾತ್ರೆಗೆ ಬಂದು ಆನಂದಿಸಿ ಇಲ್ಲಿರ್ತಕ್ಕಂಥ ಆ, ತಾವೆಲ್ಲರೂ ಬಂದು ಒಂದು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ನನ್ನ ಹೆಸರು ಬಾಬು ಪಾಸ್ವಾನ್, ಬೀದರ್.
ಗೊಳಿಸುವುದಾಗಿ ಸಂಭಾಜಿ ಮಹಾರಾಜರು ಮಾತನಾಡಿ ಮನವಿ ಮಾಡಿದರು. ಮುಖಂಡರಾದ ಬಾಬು ಪಸ್ವಾನ್ ಹಾಗೂ ಹಾಸ್ಯ ಕಲಾವಿದರಾದ ರಘುಪ್ರಿಯ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಕಾಶ ಶಿಷ್ಯ ಶಿವಕುಮಾರ್ ನೀಲಕಟ್ಟಿ, ಜಾನ್ಸನ್ ಗೋಡೆ, ಶ್ರೀಪತ್ ರಾವ್ ದಿನೆ, ಸಂದೀಪ್ ಕಾಂಟೆ ಸೇರಿದಂತೆ ಇನ್ನಿತರರು ಇದ್ದರು. Rohan Manohar, C nine Kannada, Bidar.